ವೀಕ್ಷಕರೇ, ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪೂಜಾ ಬೈರೇಗೌಡ ಅವರು ಆಯ್ಕೆಯಾಗಿದ್ದಾರೆ. ಇವರ ಪತಿಯವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಕೇಳೋಣ.
ಸರ್, ನಾನು ಆಡಗುಪ್ಪೆ ಗ್ರಾಮದ ನಾನು ಆಡಗುಪ್ಪೆ ಗ್ರಾಮದಿಂದ ಮೆಂಬರಾಗಿ ಆಯ್ಕೆ ಮಾಡಿದ್ರು.
ಜ್ವರ.
ಅದಾದಮೇಲೆ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಒಂದು ನಾಲ್ಕು ವರ್ಷ ಕೆಲಸ ಮಾಡಿದ್ರು. ಅದಾದಮೇಲೆ ನೂತನವಾಗಿ ಅವಿರೋಧವಾಗಿ ನಮ್ಮ ಶ್ರೀಮತಿ ಪೂಜಾ ಬೈರೇಗೌಡರನ್ನವರಿಗೆ ಅಧ್ಯಕ್ಷವನ್ನು ಕೊಟ್ಟರು. ಅಧ್ಯಕ್ಷರನ್ನು ಕೊಟ್ಟು ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನನ್ನ ಸದಸ್ಯರುಗಳು ಮತ್ತು ಮುಖಂಡರುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮುಂದಿನ ಒಂದು ಕಾರ್ಯಕ್ರಮ ಏನಿದೆ ನಾನು ಇಟ್ಕೊಂಡಿದ್ದೀನಿ ಈ ಗುರಿ ಅಂತಂದರೆ, ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಸ್ವಲ್ಪ ಬಗ್ಗೆ, ಸ್ವಲ್ಪ ಲೈಟಿಸ್ ಬಗ್ಗೆ, ಒಂಚೂರು ಅಂಗನವಾಡಿ ಸಮಸ್ಯೆ ಸಮಸ್ಯೆ ಇದೆಲ್ಲ ಸ್ವಲ್ಪ ಮುಂದೆ ಎಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಹಿಂದೆ ಗೆದ್ದೆ ಗೆದ್ದಾಗಿಂದ ಇವಾಗಂಟ ನಾನು ಕೆಲಸ ಮಾಡಿರೋದು ಸ್ವಲ್ಪ ರಸ್ತೆಗಳೆಲ್ಲ ಸ್ವಲ್ಪ ಇದಾಗಿದ್ದು, ಆ ರಸ್ತೆ ಮಾಡಿದ್ದೆ. ಬನ್ನಳ್ಳಿಗೆ ಮತ್ತು ಆಡಗುಪ್ಪೆಗೆ ಸಂಪರ್ಕ ಸೇತುವೆ ಇದ್ದಾಗ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು, ನೀರು ಬಂದು ಅದನ್ನು ಸ್ವಲ್ಪ ರೆಡಿ ಮಾಡಿಸು. ಅದಾದ್ಮೇಲೆ ಸ್ವಲ್ಪ ಎಲ್ಲ ಮಣ್ಣು ಗಿಣ್ಣೆಲ್ಲ ಒಡೆಸಿ ರೆಡಿ ಮಾಡಿದ್ದೀವಿ. ಮುಂದೆ ರಸ್ತೆ ಕೊಡಿ ಸರ್, ಸಿಮೆಂಟ್ ರಸ್ತೆ ಕೊಡಿ ಅಂತ ಕೇಳಿದ್ದೀನಿ. ಅದು ಮುಂದೆ ನೋಡುವ ಏನಾಯ್ತದ ಸ್ವಲ್ಪ ಅದೆಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಸರ್, ಆ ಸದಸ್ಯರ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಸರ್?
ಸರ್, ಸದಸ್ಯ ಆಗಿದ್ದಾಗಿಂದ ನಾವು ನಾಲ್ಕು ವರ್ಷದಿಂದ ಈಗ ಪೆನ್ಷನ್ ಬರೆದಿರ್ತಕ್ಕಂಥ ಅರವತ್ತೈದು ವರ್ಷ ಅವರಿಗೆ ಪೆನ್ಷನ್ ಮಾಡಿಸಿದ್ದೀವಿ. ಆಮೇಲೆ ಮನೆ ಗ್ರಾಂಟ್ ಕೊಡಿಸಿದ್ದೀವಿ. ಆಮೇಲೆ ಲೈನ್ ಲೆವೆಲ್ ಖಾತೆಗಳು ಮಾಡಿಸ್ಕೊಟ್ಟಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಈ ಲೈಟಿಂಗ್ಸ್ಗಳು ಹೋಗ್ತಾನೆ ಇರ್ತವೆ, ಅವೆಲ್ಲ ಹಾಕ್ಸ್ಕೊಂಡಿದ್ದೀವಿ. ಬೀದಿ ದೀಪಗಳೆಲ್ಲ ರೆಡಿ ಮಾಡಿಸಿದ್ದೀವಿ. ಅದಾದಮೇಲೆ ಚರಂಡಿಗಳೆಲ್ಲ ಕ್ಲೀನ್ ಮಾಡಿಸಿರ್ತೀವಿ. ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿದ್ದೀವಿ ಸರ್.
ಸರ್, ಸ್ಕೂಲ್ಗಳ ಬಗ್ಗೆ ಯಾವ್ದಾನ ಗಮನ ಹರಿಸಿದ್ದೀರಾ?
ಸರ್, ಸ್ಕೂಲ್ ಬಗ್ಗೆ ಅಂದ ಅಲ್ಲಿ ಬೆಂಗಳೂರಿನೊಬ್ಬರು ಉಪಾಧ್ಯಕ್ಷ ಅಂತ ಮಂಜು ಮಂಜು ಅಂತ ಮೆಂಬರ್ ಅವರೇ, ಅವ್ರು ಸ್ವಲ್ಪ ಎಲ್ಲ ನೋಡೋರೆ. ಅಲ್ಲೂ ಒಂದು ಅಂಗನವಾಡಿ ಸ್ಕೂಲ್ ಆಗಬೇಕು ಅಂದ್ರೆ ಅಂಗನವಾಡಿ ದುಡ್ಡು ಏನಾಗಿದೆ ಸ್ವಲ್ಪ ಅದು ಸ್ವಲ್ಪ ಹೊಡಿತಾ ಇದು ಅಂಗನವಾಡಿ ಕಟ್ಟಲಿಲ್ಲ ಅಲ್ಲಿ ಇನ್ನು, ಅದು ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡ್ತಾ ಇದ್ದೀವಿ ಮೇಡಮ್.
ಸರ್, ಇವಾಗ ಅಧ್ಯಕ್ಷ ಆಗಿದ್ದೀರಾ, ಮುಂದೆ ಏನೇನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರಾ ಸರ್?
ಸರ್, ಈ ಮುಂದೆಗೆ ಮುಂದೆ ಕಾ ಅಂಗನವಾಡಿ ಕಾಂಪೌಂಡು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿದೆ ಸರ್. ಅದಾದಮೇಲೆ ಅಲ್ಲಿ ಒಂದು ವಾಟರ್ ಟ್ಯಾಂಕ್ ಹಾಕಬೇಕು. ಆಮೇಲೆ ಅಲ್ಲಿಂದ ಮೋಟ್ರ್ ಇಟ್ಟು ಮಕ್ಕಳು ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದಾದಮೇಲೆ ಈ ಊರಿಗೆ ಸ್ವಲ್ಪ ಕುಡಿಯೋ ನೀರು ಸಮಸ್ಯೆ ಇದೆ, ಆ ಕುಡಿಯೋ ನೀರಿಗೆ ಒಂದು ಬೋರ್ ಹಾಕ್ಸಿ ರೆಡಿ ಮಾಡ್ಬೇಕು ಸರ್. ಈ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಇಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಸರ್, ನಿಮ್ಮ ಪಿ ಡಿ ಅವರು ಯಾವ ರೀತಿ ಸ್ಪಂದಿಸ್ತಾರಾ sir?
sir, P D O ಅಂತಂದರೆ ತುಂಬ ಹೇಳ್ಕೊಳ್ಳುವಂಥದ್ದು ಅಲ್ಲ ಸರ್, ತುಂಬ ಒಳ್ಳೆ ಮನುಷ್ಯರು.
ಹ್ಞೂ ಹ್ಞೂ
ಕಾನೂನು ಮೀರಿ ಯಾವುದೇ ಕಾರಣಕ್ಕೂ ನಡೆಯಲ್ರು.
ಹ್ಞೂ
ಕಾನೂನು ಚೌಕಟ್ಟು ಏನು ಕೆಲಸ ಐತೆ ಅದು ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಸದಸ್ಯರುಗಳನ್ನು ಒಂಥರ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ ಸರ್.
ಹೊಂದಾಣಿಕೆ.
ನಿಮ್ಮ ಗ್ರಾಮದಲ್ಲಿ ಏನು ಏನಾದರೂ ಸಮಸ್ಯೆ ಇದೆ ಸರ್ ನಿಮ್ಮ ಗ್ರಾಮದಲ್ಲಿ?
ಸ್ಟಾಫ್ಗಳು ಸರ್ ಸರ್ ನಮ್ಮ ಗ್ರಾಮದಲ್ಲಿ ಇವಾಗ ಏನು ಸಮಸ್ಯೆ ಅಂತಂದರೆ ಈಗ ಕುಡಿಯೋ ನೀರದೊಂದೇ ಸ್ವಲ್ಪ ಸಮಸ್ಯೆ ಇರೋದು. ಅದನ್ನು ಸ್ವಲ್ಪ ಈಗ ತಕ್ಷಣದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ sir.
Okay, thank you sir.